ಮಾಗಡಿ ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ಆಶ್ರಮದಲ್ಲಿ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ಪಟ್ಟಣದ ಬ್ರಹ್ಮಕುಮಾರಿ ಆಶ್ರಮದಲ್ಲಿ ರೈತರ ಬೆಳೆಯ ವಿಚಾರವಾಗಿ ನಡೆಸಿದ ಸ್ನೇಹ ಸಮ್ಮಿಲನ ಕಾರ್ಯಕ್ರಮಕ್ಕೆ ಗುಮ್ಮಸಂದ್ರ ಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರದಲ್ಲಿ ಮಾತನಾಡಿದ ಅವರು, ಶಾಂತಿ ಸಮಾಜ ನಿರ್ಮಾಣಕ್ಕಾಗಿ ಈ ಸಂಸ್ಥೆ ಕೆಲಸ ಮಾಡುತ್ತಿದೆ. ಸರ್ವರಿಗೂ ಉಚಿತ ಶಿಕ್ಷಣ ಮೂಲ ಉದ್ದೇಶ ಈ ಸಂಸ್ಥೆಯದಾಗಿದೆ ಎಂದರು. ನಂತರದಲ್ಲಿ ರೈತರ ಅಂಗವಿಕಲ ಮಕ್ಕಳಿಗೆ ವೀಲ್ ಚೇರ್ ಅನ್ನು ನೀಡುವ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ ಹೊಸಪಳ್ಯ ಲೋಕೇಶ್, ಗಂಗಾಧರ್, ಮಧುಸೂದನ್, ಭಾಗ್ಯ, ತ್ರಿವೇಣಿ, ಸುಧಾ ಸೇರಿದಂತೆ ಅನೇಕ ಭಕ್ತಾದಿಗಳು ಭಾಗಿಯಾಗಿದ್ದರು.
ಇವತ್ತು ಯಾವ್ದನ್ನ ಉದ್ಘಾಟನೆ ಮಾಡಿದ್ರು ಸ್ವಾಮೀಜಿಯವರು? ಯಾವ್ದನ್ನ ಉದ್ಘಾಟನೆ ಮಾಡಿದ್ರು ಸ್ವಾಮೀಜಿಯವರು? ಲಕ್ಷ್ಮೀ ನಾರಾಯಣದ ಬಾವಿ ಪ್ರಮಾಣಗಳಿಂದ ಯಾರು ಬಸವಣ್ಣವರು 12ನೇ ಶತಮಾನದಲ್ಲಿ ಸಾರಿದ್ರು. ಬುದ್ಧ, ಬಸವ, ಯಾರು ಅಕ್ಕಮಹಾದೇವಿ, ಎಷ್ಟೋ ಜನ ಬಂದು ಹೋದ್ರು. ಯಾರು ಕೂಡ ನಿಜವಾದಂತ ಸಮ ಸಮಾಜವನ್ನ ಸ್ಥಾಪನೆ ಮಾಡಲಿಲ್ಲ ಅಲ್ವಾ? ಅಂತ ಒಂದು ಸಮ ಸಮಾಜವನ್ನ, ಎಲ್ಲರಿಗೂ ಸುಖ ಕೊಡ್ತಕ್ಕ ಸಮಾಜವನ್ನ, ಶಾಂತಿ ಕೊಡ್ತಕ್ಕಂಥ.
ಪ್ರಜಾಪಿತ ಬ್ರಹ್ಮ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೂ ಅವಿನಾಭಾವ ಸಂಬಂಧ. ಏಕೆ ಅಂತಂದರೆ ಮೌಂಟ್ ಅಬುಗೂ ನಮ್ಮ ಮಾಗಡಿ ತಾಲೂಕಿಗೂ ಅತ್ಯಂತ ಸಮೀಪದ ಸಂಬಂಧ ಇದೆ. ಯಾಕೆ ಅಂತಂದರೆ ನಮ್ಮ ಮಾಗಡಿ ತಾಲೂಕಿನ ಬಿಡ್ಸಂದ್ರ ಗ್ರಾಮದ ಮೃತ್ಯುಂಜಯ ಅಣ್ಣವರು, ಅದೇ ಪಕ್ಕದ ನಮ್ಮ ತಾಲೂಕಿಗೆ ಸೇರ್ತಕ್ಕಂಥ ಹೇಮಾಪುರದ RC ಬಸವರಾಜಣ್ಣವರು ಮೌಂಟ್ ಅಬುನಲ್ಲಿ ಬಹಳ ಪ್ರಮುಖರು. ಇವತ್ತೇನಾದರೂ ದಕ್ಷಿಣ ಭಾರತದಲ್ಲಿ ಪ್ರಜಾಪಿತ ಬ್ರಹ್ಮ ವಿಶ್ವವಿದ್ಯಾಲಯ ಹೆಚ್ಚಿಗೆ ಸ್ಥಾಪನೆ ಆಗಿದೆ ಅಂತಂದರೆ ಅದಕ್ಕೆ ಮೃತ್ಯುಂಜಯನವ್ರ ಕಾರಣ, ಬಸವರಾಜಣ್ಣವ್ರ ಕಾರಣ. ನಾವೆಲ್ಲ ಅದೇ ಕುಟುಂಬದಲ್ಲಿ ಬೆಳೆದಂಥವ್ರು. ನಮ್ಮ ಅರ್ಧ ಭಾಗ ನಮ್ಮ ಪೂರ್ವಾಶ್ರಮದ ಕುಟುಂಬಗಳು ಎಲ್ಲರೂ ಕೂಡ, ನಮ್ಮ ಅಕ್ಕ, ಅಕ್ಕನ ಮಕ್ಕಳು, ನಮ್ಮ ಭಾವಂದಿರು ಎಲ್ಲರೂ ಕೂಡ ಸುಮಾರು ಒಂದು 25 ಜನ ಈಶ್ವರ ವಿಶ್ವವಿದ್ಯಾಲಯ ಬ್ರಹ್ಮಕುಮಾರಿ ಆಗಿದ್ದಾರೆ, ಬ್ರಹ್ಮಕುಮಾರಿ ಆಗಿದ್ದಾರೆ. ಎಲ್ಲರೂ ಕೂಡ ವಿಶ್ವವಿದ್ಯಾಲಯ, ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿದ್ದಾರೆ. ಅನೇಕ ಆಶ್ರಮಗಳನ್ನು ನಮ್ಮ ಬಸವರಾಜಣ್ಣವರು ಸುಮಾರು 500 ಆಶ್ರಮಗಳನ್ನು ನಿರ್ಮಾಣ ಮಾಡಿದ್ದಾರೆ. 300 ಜನ ಬ್ರಹ್ಮಕುಮಾರಿಗಳನ್ನು ಅವರು ಸೃಷ್ಟಿ ಮಾಡಿದ್ದಾರೆ. ಉತ್ತರ ಕರ್ನಾಟಕದ ಭಾಗದ ಎಲ್ಲ ಹಳ್ಳಿಗಳಲ್ಲಿಯೂ ನಗರಗಳಲ್ಲಿಯೂ ಕೂಡ ಪ್ರಜಾಪಿತ.
ಬ್ರಹ್ಮಕುಮಾರಿಯರ ಆಶ್ರಮ ತೆರೆದಿದ್ದಾರೆ. ಅವರೆಲ್ಲರಿಗೂ ಮಾರ್ಗದರ್ಶನ ಆಗಿದ್ದಾರೆ. ಈಗಾಗಲೇ ಅವರಿಗೆ 95 ವರ್ಷ ವಯಸ್ಸಾಗಿದೆ. ಹುಬ್ಬಳ್ಳಿಯಲ್ಲಿ ಸುಮಾರು 10 ಕೋಟಿ ವೆಚ್ಚದಲ್ಲಿ ಬ್ರಹ್ಮಕುಮಾರಿ ಆಶ್ರಮ ನಿರ್ಮಾಣ ಮಾಡಿದ್ದಾರೆ. ಅದು ಒಂದು ಮೌಂಟ್ ಆಬು ರೀತಿಯಲ್ಲಿ ಇದೆ. ನೀವು ಹೋಗಿ ಬಂದ್ಬಿಟ್ರೆ, ನೀವು ಮೌಂಟ್ ಆಬು ಹೋಗ್ಬೇಕಾದ್ರೆ ಅಷ್ಟು ದೂರ ಹೋಗ್ಬೇಕಾದಿಲ್ಲ, ಹುಬ್ಬಳ್ಳಿಗೆ ಹೋದ್ರೆ ಸಾಕು, ಎಲ್ಲವೂ ಚೆನ್ನಾಗಿ, ಅಷ್ಟು ದೂರ ಹೋಗ್ಬೇಕಾದಿಲ್ಲ. ಅಷ್ಟು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ನಮ್ಮ ಜೊತೆ ಯಾವಾಗಲೂ ಸಂಪರ್ಕ ಇದ್ದೇ ಇರ್ತಾರೆ. ನಿನ್ನೆ ರಾತ್ರಿ ಅವರು ಸುಮಾರು ರಾತ್ರಿ 9 ಗಂಟೆಯಿಂದ 12 ಗಂಟೆವರೆಗೂ ನಮ್ಮ ಹತ್ರ ಸಂಭಾಷಣೆ ಮಾಡಿದ್ರು. ನಾನು ಸ್ವಾಮೀಜಿ ಹೊರಗಡೆ ಹೋಗೋಕ್ಕಾಗ್ತಾ ಇಲ್ಲ, ನನಗೆ ಬ್ಯಾಕ್ ಪೇನ್ ಇದೆ, ಕುಂತು ಕುಂತು ಸಾಕಾಗಿದೆ, ಆದರೆ ನಿಮ್ಮ ಹತ್ರ ಚರ್ಚೆ ಮಾಡಬೇಕು ಅಂತೇಳಿ ಕುಂತ್ಕೊಂಡು ಚರ್ಚೆ ಮಾಡ್ತಿರ್ತಾರೆ ಆಗಾಗ್ಗೆ. ಅದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ಬಸವಣ್ಣ ಮಾತು ಹೇಳ್ತಾರೆ, ಮಂಡೆ ಮಾಸಿದೊಡೆ ಮಜ್ಜನವ ಮಾಡುವರು, ಮಂಡೆ ಮಾಸಿದೊಡೆ ಮಜ್ಜನವ ಮಾಡುವರು, ಬಟ್ಟೆ ಮಾಸಿದೊಡೆ ಮಡಿವಾಳಂಗಿಕ್ಕುವರು, ಮನದ ಮೈಲಿಗೆಯ ಕಳೆಯಬೇಕಾದರೆ ಕೂಡಲ ಸಂಗನ ಶರಣರು ಕೂಡಿಕೊಂಡು ಅನುಭವ ಮಾಡುವರು ಅಂತ ಒಂದು ವಚನ. ಇದು ಸಾಮಾನ್ಯವಾಗಿರ್ತಕ್ಕಂಥ ವಚನ, ನಮ್ಮೆಲ್ಲರಿಗೂ ಅರ್ಥವಾಗಿರ್ತಕ್ಕಂಥದ್ದು, ನಾವೆಲ್ಲರೂ ಅನ್ವಯಿಸುವಂತಹ ವಚನ. ಸಾಮಾನ್ಯ ಹಬ್ಬ ಹರಿದಿನಗಳು ಬಂದಾಗ ನಾವು ಹಬ್ಬ ಮಾಡಬೇಕು, ಮನೆಗಳಲ್ಲಿ ವಾರ ಮಾಡಬೇಕು, ದೀಪ ಹಚ್ಚಬೇಕು ಅನ್ನುವಂಥ ಸಂದರ್ಭ ಬಂದಾಗ ನಾವೆಲ್ಲ ಪರಿಶುದ್ಧ ಆಗಬೇಕು, ಶುಭ್ರ ಆಗಬೇಕು ಅಂತೇಳಿ ನಾವೇನು ಮಾಡ್ತೀವಿ? ಸ್ನಾನ ಮಾಡ್ತೇವೆ. ಸ್ನಾನ ಏನಕ್ಕೆ ಮಾಡ್ತೇವೆ? ಮಂಡೆ ಮಾಸಿದೊಡೆ ಮಜ್ಜನವ ಮಾಡುವುದು. ಮಜ್ಜನ ಅಂದ್ರೆ ಏನು ಹೇಳಿ? ಸ್ನಾನ. ನಾವು ಮಾಡೋದಕ್ಕೆ ಸ್ನಾನ, ದೇವ್ರಿಗೆ ಅಭಿಷೇಕ ಮಾಡಿದ್ರೆ ಮಜ್ಜನ. ನಾವು ದೇವ್ರಿಗೆ ಸ್ನಾನ ಮಾಡ್ತೀವಿ ಅಂತ ಹೋಗ್ತೀರಾ? ನಾವು ಮಾಡ್ಕೊಂಡ್ರೆ ಸ್ನಾನ, ದೇವರಿಗೆ ಸ್ನಾನ ಮಾಡಿಸಿದ್ರೆ ಅಭಿಷೇಕ ಅಥವಾ ಮಜ್ಜನ ಅಂತ ಕರೀತಾರೆ. ಹಾಗೆ ಮಂಡೆ ಮಾಸಿದೊಡೆ ಮಜ್ಜನವ ಮಾಡುವುದು ಎಂತ ಅದ್ಭುತವಾಗಿರ್ತಕ್ಕಂಥ ಶಬ್ದ ನೋಡಿ. ಮಜ್ಜನ ಅಂತಂದ್ರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಈ ದೇಹದ ಕೊಳೆಯನ್ನು ಕಳೀತಕ್ಕಂಥದ್ದು. ಸಾಕಷ್ಟು ದೇಹ ಕೊಳೆಯಾಗಿರ್ತದೆ. ಅದನ್ನ ಏನು ಮಾಡ್ತೀವಿ ನಾವು? ಅನೇಕ ಸೋಪುಗಳು, ಶಾಂಪು, ಶೀಗೆಕಾಯಿ, ಈಗಂತೂ 170, 180 ಥರ ಸೋಪ್ ಬಂದಿದೆ ಅಲ್ವಾ? ಸಾವಿರಾರು ಥರ ಸೋಪುಗಳು, ಲೆಕ್ಕವೇ ಇಲ್ಲ. ಎಲ್ಲ ಸೋಪುಗಳನ್ನು ಹಾಕೊಂಡು ಸ್ನಾನ ಮಾಡ್ತಾರೆ. ಮತ್ತೆ ಬೆಳಿಗ್ಗೆ ಎದ್ರೆ ಮತ್ತೆ ಅದೇ ಶರೀರ ವಾಸನೆ ಹೊಡಿತದೆ, ಮತ್ತೆ ಅದೇ ಬೇವು, ಹೌದಲ್ವಾ? ನಾವು ಎಂತೆಂಥ ಸೋಪನ್ನು ಹಾಕಿ ಸ್ನಾನ ಮಾಡಿದ್ರು ಕೂಡ ಬೆಳಿಗ್ಗೆ ಮತ್ತೆ ಅಲ್ಲಿ ನಮಗೆ ಸ್ನಾನ ಮಾಡಲೇಬೇಕು.
ಹೌದಲ್ವಾ? ಅಷ್ಟು ಮಲಿನವಾಗಿರ್ತಕ್ಕಂಥ ದೇಹ ಸದಾ ಮಲಿನವಾಗಿರ್ತದೆ. ದೇಹ ಅಷ್ಟು ಮಲಿನವಾಗಿರ್ತದೆ.
ಶಿವ ಪರಮಾತ್ಮ ಇವರ ಒಂದು ಶರೀರದಲ್ಲಿ 1937ರಿಂದ ಈ ಕಾರ್ಯವನ್ನು ಎತ್ಕೊಂಡಿದ್ದಾರೆ. ಚಪ್ಪಳೆ ತಿಳಿಸ್ಬೇಕು ಅನ್ನಿಸ್ತಾ ಇಲ್ಲ. ಈ ಸಂಸ್ಥೆ ಇಡೀ ವಿಶ್ವದಲ್ಲಿ 146 ದೇಶ.
ಮಿಕ್ಕುವರು. ನಾವು ಹಾಕೊಂಡಿರ್ತಕ್ಕಂಥ ಬೇಗ ಬಟ್ಟೆ ಮಾಸ್ ಬರುತ್ತೆ. ಸುಮ್ಮನೆ ಹಾಕೊಂಡ್ರು ಬಟ್ಟೆ ವಾಸನೆ ಬರುತ್ತೆ. ಯಾಕೆ ವಾಸನೆ ಬರುತ್ತೆ?
ಹೇಳಿ ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಇದ್ರೆ ಯಾವ ಥರ ನಡೀತಿದೆ ಸರ್?
ಈ ದಿನ ಮುಖ್ಯವಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಿಂದ ಈ ಒಂದು ಮಾಗಡಿ ಆಶ್ರಮದ ಸುಮಾರು 8 ಗೀತಾ ಪಾಠಶಾಲೆಗಳನ್ನ ಸ್ಥಾಪನೆ ಮಾಡಿ ಆ ರೈತರದ ಎಲ್ಲ ರೈತರನ್ನ ಕರೆದು ಅವ್ರಿಗೆ ಸುಖ ಸಹಜ ರಾಜಯೋಗದಿಂದ ಸುಖ ಶಾಂತಿ ಜೀವನ ಮಾಡೋದು ಹೇಗೆ ಅಂತ ಹೇಳ್ತಾ, ಮತ್ತು ಬೆಳೆನಲ್ಲಿ ಪಾಸಿಟಿವ್ ಥಿಂಕಿಂಗಿಂದ ಒಳ್ಳೆಯ ಬೆಳೆನ ಬೆಳೆದು ಒಳ್ಳೆಯ ಫಲ ಕೊಟ್ಟು ಈ ದೇಶದ ಹಸಿವಿನ ನೀಗಿಸಲಿ ಅಂತೇಳಿ ಪರಮಾತ್ಮನಲ್ಲಿ ಒಂದು ತಪಸ್ಸಿನ ಪ್ರಾರ್ಥನೆ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದು ಮುಖ್ಯ ವಿಷಯ ಆಗಿತ್ತು ಸರ್.
ಓಕೆ ಸರ್, ಇವತ್ತು ವೀಲ್ ಚೇರ್ ಕೊಟ್ಟರಾ? ಯಾವ ಥರ ಇದು ಮಾಡಿದ್ದೀರಾ? ಎಷ್ಟು ಮಕ್ಳಿಗೆ ಇದು ಮಾಡಿದ್ದೀರಾ ಸರ್?
ಇದು ವೀಲ್ ಚೇರ್ ಯಾಕಂದರೆ ನಾವು ಸಮಾಜಮುಖಿ ಕೆಲಸ ಮಾಡ್ತಾ ಇರೋದ್ರಿಂದ ಯಾರೆಲ್ಲ ಮಕ್ಕಳುಗಳು ನಡೆದಾಡಲಿಕ್ಕೆ ಆಗೋದಿಲ್ಲ, ತಂದೆ ತಾಯಿಗಳಿಗೆ ಭಾರವಾಗಿರ್ತಾರೆ, ಆ ಮಕ್ಕಳನ್ನ ಹೊತ್ಕೊಂಡು ಓಡಾಡಬೇಕಾಗ್ತದೆ. ಅಂಥ ಒಂದು ಮಕ್ಕಳನ್ನ ಗುರುತಿಸಿ ನಾವೆಲ್ಲೆಲ್ಲಿ ಗೀತಾ ಪಾಠಶಾಲೆಗಳನ್ನ ಸ್ಥಾಪನೆ ಮಾಡಿದ್ದೀವಿ, ಅಂಥ ಮಕ್ಕಳಿಗೆ ಗುರುತಿಸಿ ಬ್ರಹ್ಮಕುಮಾರಿ ಸಂಸ್ಥೆ ಮೂಲಕ ವೀಲ್ ಚೇರ್ನ ಅವ್ರಿಗೆ ಮಕ್ಕಳಿಗೆ ಕೊಡ್ತಾ ಇದ್ದೀವಿ.
ನಿಮ್ಮ ಸಂಸ್ಥೆಯ ಮುಖ್ಯ ಕಾರ್ಯವೈಖರಿ ಯಾವ್ಯಾವ ರೀತಿ ಇರುತ್ತೆ, ಎಲ್ಲೆಲ್ಲ ಇದು ಮಾಡ್ತಾ ಇದ್ದೀರಾ ಸರ್?
ನಮ್ಮ ಬ್ರಹ್ಮಕುಮಾರಿ ಸಂಸ್ಥೆ ಇಡೀ ವಿಶ್ವದಲ್ಲೇ 146, 142 ರಾಷ್ಟ್ರದಲ್ಲಿದೆ. ಮುಖ್ಯ ಕೇಂದ್ರ ಮೌಂಟ್ ಅಬು ರಾಜಸ್ಥಾನದಲ್ಲಿದೆ. ಈ ಸಂಸ್ಥೆ ಸ್ಥಾಪಕ ಶಿಕ್ಷಕ ಸ್ವಯಂ ಪರಮಾತ್ಮ ನಿರಾಕಾರ ಶಿವಾಗಿದ್ದಾರೆ. ಈ ಸಂಸ್ಥೆಯ ಮುಖ್ಯ ಉದ್ದೇಶ ಏನಾಗಿದೆ ಅಂದರೆ, ಪರಮಾತ್ಮ ಕಲಿಸ್ತಾ ಇರ್ತಕ್ಕಂಥ ಈ ಒಂದು ಆಧ್ಯಾತ್ಮಿಕ ಶಿಕ್ಷಣದಿಂದ ಮತ್ತು ಸಹಜ ರಾಜಯೋಗದಿಂದ ಪ್ರತಿಯೊಬ್ಬರೂ ಕೂಡ ಉಚಿತವಾಗಿ ರಾಜಯೋಗವನ್ನು ಕಲಿತು ಸುಖ ಶಾಂತಿ ನೆಮ್ಮದಿ ಜೀವನವನ್ನು ಮಾಡೋದ್ರ ಜೊತೆಗೆ ಈಗ ಮುಂದೆ ಬರ್ತಕ್ಕಂಥ ಕಲಿಯುಗದ ಪರಿವರ್ತನೆಯಾಗಿ ಸತ್ಯುಗ ಭಾರತದಲ್ಲಿ ಪರಮಾತ್ಮ ಸ್ವರ್ಗ ಸತ್ಯುಗ ಸುವರ್ಣವನ್ನು ಸ್ಥಾಪನೆ ಮಾಡ್ತಾ ಇದ್ದಾನೆ. ಆ ಕಾರ್ಯಕ್ಕೆ ಪರಮಾತ್ಮ ಎಲ್ಲರೂ ಕೂಡ ಇಡೀ ವಿಶ್ವದಲ್ಲೇ ಉಚಿತವಾಗಿ ಸರ್ವರಿಗೂ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಎಲ್ಲ ಧರ್ಮದವ್ರಿಗೆ, ಎಲ್ಲ ಜಾತಿಯವ್ರಿಗೆ, ಎಲ್ಲ ವಯಸ್ಸವ್ರಿಗೆ ಪರಮಾತ್ಮ ಉಚಿತ ಶಿಕ್ಷಣವನ್ನು ನೀಡ್ತಾ ಇದ್ದಾನೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಗಂಗಾಧರ್ ಅಂತ. ಖುಷಿ ಆಯ್ತಾ? ಮತ್ತೆ
ಮಾತಾಡಿ.
ಒಂದತ್ರ ಹೋಗ್ಬಿಟ್ಟು ಯಾರಾದ್ರೂ ಹೋಯ್ತೀವಲ್ಲ ದನ ಕುರಿ ಆಡು.